ರಾಜಣ್ಣರನ್ನ ವಜಾ ಮಾಡಿರೋದು ಅವಮಾನ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆ ನೀಡಿದ್ದಾರೆ. ಮೊದಲು ವಾಲ್ಮೀಕಿ ಸಮುದಾಯದ ನಾಗೇಂದ್ರ, ಈಗ ರಾಜಣ್ಣ ಅವರನ್ನ ಅಮಾನತು ಮಾಡಲಾಗಿದೆ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಆರ್ ಅಶೋಕ್ ಏನ್ ಹೇಳಿದ್ರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳೋಣ ಬನ್ನಿ.
ಹಿಂದೆ ಇದ್ದಾರೆ ಎಲ್ಲ ರಾಜಣ್ಣ ಅವ್ರ ಮೇಲೆ ಅವ್ರದೇ ಪಾರ್ಟಿಯ ಕೆಲವರೆಲ್ಲ ಪಿತೂರಿ ಮಾಡಿರೋದು ಸ್ಪಷ್ಟ ಆಗಿದೆ. ಇದರಲ್ಲಿ ಯಾರಿದ್ದಾರೆ, ಯಾರು ಹಿಂದೆ ಇದ್ದಾರೆ ಎಲ್ಲ ರಾಜಣ್ಣ ಅವರು. ದಯವಿಟ್ಟು ರಾಜಣ್ಣ ಅವ್ರಿಗೂ ಕೂಡ ವಿನಂತಿ ಮಾಡ್ತೀನಿ, ಧೈರ್ಯವಾಗಿ ಧೈರ್ಯವಾಗಿ ಮಾತಾಡಿ. ನಿಮ್ಗಾಗಿರೋ ಅನ್ಯಾಯ, ನೀವು ಇಲಾಖೆಯಲ್ಲಿ ಸಮರ್ಥವಾಗಿ ಕೆಲಸ ಮಾಡಿದ್ದೀರ, ಮತ್ತು ಜಿಲ್ಲೆಯಲ್ಲೂ ಕೂಡ ಸಮರ್ಥವಾಗಿ ಕೆಲಸ ಮಾಡಿದ್ದೀರ. ಸೊ ಯಾವುದೇ ನಿಮ್ಮ ಮೇಲೆ ಕರಪ್ಷನ್ ಕೆ ಚಾರ್ಜಸ್ಸು ಯಾವುದೂ ಇಲ್ಲ, ಅವ್ಯವಹಾರದ ಚಾರ್ಜಸ್ ಯಾವುದೂ ಇಲ್ಲ. ಇಷ್ಟಿಲ್ಲ ಅಂದರು, ಏನು ಮಾಡಿಲ್ಲ ಅಂದರು ಸಸ್ಪೆಂಡ್ ಯಾಕೆ ಮಾಡಿದ್ರು? ಇದು ಅವಮಾನ. ನೋಡಿ, ರಾಜಣ್ಣ ಎತ್ತಿರೋ ವಿಚಾರ ಸ್ಫೋಟಕದ ಅಷ್ಟೇ ಸತ್ಯ ಇದೆ. ಅವ್ರೇನು ಹೇಳಿದ್ದಾರೆ, ನಮ್ಮದೇ ಕಾಂಗ್ರೆಸ್ ಸರ್ಕಾರ ಇತ್ತು, ನಮ್ಮದೇ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಇದರಲ್ಲಿ ಬಿ ಜೆ ಪಿದು ಏನು ಅಂತ ಕೇಳಿದ್ದಾರೆ. ಅವರು ಸತ್ಯ ಹೇಳಿದ್ದಾರೆ. ಸತ್ಯ ಹೇಳಿದ್ಕೋಸ್ಕರ ಇವರು ರಾಹುಲ್ ಗಾಂಧಿಯವರು ಕಿಡಿಕಾರಿ ಕೋಪ ಮಾಡ್ಕೊಂಡು ರಾವು ಕಾಲ, ರಾಹುಲ್ ಗಾಂಧಿ ಹೋಗಿ ರಾಹುಲ್ ಕಾಲದ ಗಾಂಧಿಯಾಗಿ ಅವ್ರ ಮೇಲೆ ಬಿದ್ದಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಸತ್ಯ ಹೇಳಿದ ರಾಜಣ್ಣ ಪರವಾಗಿ ನಾವು ಇರ್ತೀವಿ.
ಇನ್ನು ಸಂಪುಟದಿಂದ ರಾಜಣ್ಣ ವಜಾ ಮಾಡಿರೋದಕ್ಕೆ ಎಚ್ ವಿಶ್ವನಾಥ್ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ದುರಾಡಳಿತ ಇದಕ್ಕೆಲ್ಲ ಕಾರಣ, ಶಾಸಕರು ಸಚಿವರನ್ನ ಸಿದ್ದರಾಮಯ್ಯ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ವಿಶ್ವನಾಥ್ ಕೇಳೋಣ ಬನ್ನಿ.
ರಾಜಣ್ಣ ರಾಜೀನಾಮೆ ಕೊಟ್ಟರು ಅಥವಾ ಗವರ್ನರ್ ಕಡೆಯಿಂದ ಹೊರಗೆ ಹಾಕ್ಸಿದ್ರು ಗೊತ್ತಾಗ್ತದೆ, ಆ ಸತ್ಯನೇ ಗೊತ್ತಾಗ್ತದೆ. ಏಕೆಂತಂದರೆ ಎರಡೆರಡು ಥರ ನಿಮ್ಮ ನಮ್ಮ ಇದರಲ್ಲೇ ಬರ್ತಾ ಇದೆ. ರಾಜಣ್ಣನ ಗವರ್ನರು ಅನಾಮತ್ ಎತ್ತು ಹೊರಗೆ ಎಸ್ತಿದ್ದಾರೆ ಅಂತ, ಇನ್ನೊಂದು ಕಡೆಯಲ್ಲಿ ಅವರೇ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಬರ್ತಾರೆ. ಹಾಗಾಗಿ ಒಂದು ರೀತಿಯಲ್ಲಿ ಅಶಾಂತಿ, ಕ್ಷೋಭೆ ಆಡಳಿತ ಪಕ್ಷದಲ್ಲಿ ಪ್ರಾರಂಭ ಆಗಿದೆ. ಪ್ರಾರಂಭ ಯಾಕೆಂತಂದ್ರೆ ಈ ಸಿದ್ದರಾಮಯ್ಯನ ದುರಹಂಕಾರ ಮತ್ತು ಅವನ ಸ್ವಂತ ಕ್ಯಾಬಿನೆಟ್ ಸಚಿವರನ್ನು ನಡೆಸ್ಕೊಳ್ಳುವಂಥ.
ಇನ್ನು ಸಂಪುಟದಿಂದ ಕೆಎನ್ ರಾಜಣ್ಣ ವಜಾ ಮಾಡಿದ ಹಿನ್ನೆಲೆ ಪುರಸಭೆ ಸದಸ್ಯತ್ವಕ್ಕೆ ಗಿರಿಜಾ ಮಂಜುನಾಥ್ ರಾಜೀನಾಮೆ ನೀಡಿದ್ದಾರೆ. ಮಧುಗಿರಿಯ ಹತ್ತನೇ ವಾರ್ಡ್ನ ಸದಸ್ಯೆ ಗಿರಿಜಾ ಮಂಜುನಾಥ್ ಮಧುಗಿರಿ ಉಪ ವಿಭಾಗಾಧಿಕಾರಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸಿದ್ದಾರೆ. ಸ್ವಇಚ್ಛೆಯಿಂದ ರಾಜೀನಾಮೆ ನೀಡ್ತಾ ಇದ್ದೇನೆ ಅಂತ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಕೆಎನ್ ರಾಜಣ್ಣ ಬೆಂಬಲಿಗರಾಗಿರುವ ಗಿರಿಜಾ ಮಂಜುನಾಥ್ ಇವತ್ತು ಸಾಕಷ್ಟು ಜನ ಕೆಎನ್ ರಾಜಣ್ಣ ಬೆಂಬಲಿಗರು ಅವರ ನಿವಾಸದ ಬಳಿ ಜಮಾಯಿಸಿದ್ರು. ಸಂಪುಟದಿಂದ ಕೆಎನ್ ರಾಜಣ್ಣ ವಜಾ ಮಾಡಿದಂತ ಹಿನ್ನೆಲೆಯಲ್ಲಿ ಪುರಸಭೆ ಸದಸ್ಯತ್ವಕ್ಕೆ ಗಿರಿಜಾ ಮಂಜುನಾಥ್ ರಾಜೀನಾಮೆಯನ್ನು ನೀಡಿದ್ದಾರೆ. ಮಧುಗಿರಿಯ ಹತ್ತನೇ ವಾರ್ಡ್ನ ಸದಸ್ಯೆ ಗಿರಿಜಾ ಮಂಜುನಾಥ್ ಮಧುಗಿರಿ ಉಪ ವಿಭಾಗಾಧಿಕಾರಿಗೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಸ್ವಇಚ್ಛೆಯಿಂದ ರಾಜೀನಾಮೆಯನ್ನ ನೀಡ್ತಾ ಇದ್ದೇನೆ ಅಂತ ಕೂಡ ಉಲ್ಲೇಖಿಸಲಾಗಿದೆ. ಗಮನಿಸ್ತಾ ಇದ್ದೀವಿ, ಇದು ಪತ್ರ, ರಾಜೀನಾಮೆ ಪತ್ರವನ್ನ ನೀಡಿರುವಂಥದ್ದು. ಉಪವಿಭಾಗಾಧಿಕಾರಿಗಳಿಗೆ ರಾಜೀನಾಮೆ ಪತ್ರವನ್ನ ನೀಡಿರುವಂಥದ್ದನ್ನು ಕೂಡ ಗಮನಿಸ್ತಾ ಇದ್ವಿ. ಇನ್ನು ಇವತ್ತು KN ರಾಜಣ್ಣ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಬೆನ್ನಲ್ಲೇ ಸಾಕಷ್ಟು ಜನ ಅವರ ಅಭಿಮಾನಿಗಳು, ಬೆಂಬಲಿಗರು ಅವರ ನಿವಾಸದ ಬಳಿ, ತುಮಕೂರಿನಲ್ಲಿರುವಂಥ ಅವರ ನಿವಾಸದ ಬಳಿ ಸಾಕಷ್ಟು ಸಂಖ್ಯೆಯಲ್ಲಿ ಅಲ್ಲಿ ಜಮಾವಣೆಯಾಗಿದ್ರು. ತಮ್ಮ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು. ಈ ಒಂದು ಅಸಮಾಧಾನ ಮುಂದುವರೆದಿರುವಂಥದ್ದು ಇಲ್ಲಿ ಗಮನಿಸ್ತಾ ಇದ್ದೀವಿ. ಪುರಸಭೆ ಸದಸ್ಯತ್ವಕ್ಕೆ ಗಿರಿಜಾ ಮಂಜುನಾಥ ರಾಜೀನಾಮೆಯನ್ನು ನೀಡಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂಥದ್ದು. ಆದರೆ ರಾಜೀನಾಮೆ ಪತ್ರದಲ್ಲಿ ಯಾವುದೇ ವಿಚಾರವನ್ನು ಉಲ್ಲೇಖಿಸಿಲ್ಲ. ಸ್ವಇಚ್ಛೆಯಿಂದ ರಾಜೀನಾಮೆಯನ್ನ ಕೊಡ್ತಾ ಇದ್ದೀನಿ ಅಂತ ರಾಜೀನಾಮೆ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ.